ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ವಿಜಯಪುರ ಜಿಲ್ಲೆಯ ಶ್ರೇಷ್ಠ ಪ್ರತಿಭೆ ಕುಮಾರಿ ತೇಜಸ್ವಿನಿ ಅವರು ಕನ್ನಡ ಕುವರಿ ಮತ್ತು ಸರಸ್ವತಿ ಪ್ರಶಸ್ತಿಗಳಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಶರಣ ಸೋಮನಾಳ ನಿವಾಸಿಗಳಾದ ಕುಮಾರಿ ತೇಜಸ್ವಿನಿ ಮಾಂತಗೌಡ ಬಿರಾದಾರ್, ತಂದೆ ಶ್ರೀ ಮಾಂತಗೌಡ ಬಿರಾದಾರ್ ಹಾಗೂ ತಾಯಿ ಶ್ರೀಮತಿ ಜಯಶ್ರೀ ಬಿರಾದಾರ್ ಇವರ ಸುಪುತ್ರಿಯವರು. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತ ಐದಕ್ಕೆ ಆರುನೂರ ಹನ್ನೆರಡು ಅಂಕಗಳನ್ನು ಪಡೆದು ಅದ್ಭುತ ಶೈಕ್ಷಣಿಕ ಸಾಧನೆ ಮಾಡಿದ್ದಾಳೆ. ಕನ್ನಡ ಭಾಷೆಯಲ್ಲಿ ಅವರು ನೂರ ಇಪ್ಪತ್ತ ನಾಲ್ಕು ಅಂಕಗಳ ಸಾಧನೆಯ ಮೂಲಕ ಭಾಷಾ ಪ್ರೇಮವನ್ನು ತೋರಿದ್ದಾರೆ. ಶ್ರೀ ಶರಣಬಸವಲಿಂಗಪ್ಪನವರ ಪ್ರೌಢಶಾಲೆ ಶರಣ ಸೋಮನಾಳ ವಿದ್ಯಾರ್ಥಿನಿಯಾಗಿರುವ ತೇಜಸ್ವಿನಿ ಅವರು ತಮ್ಮ ಶೈಕ್ಷಣಿಕ ಸಾಧನೆಯಿಂದ ರಾಜ್ಯಮಟ್ಟದ ಕನ್ನಡ ಕುವರಿ ಮತ್ತು ಸರಸ್ವತಿ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಈ ವಿದ್ಯಾರ್ಥಿನಿಯ ಸಾಧನೆಗೆ ಶಾಲಾ ಶಿಕ್ಷಕರು, ಪೋಷಕರು ಹಾಗೂ ಹಿರಿಯರು ಹರ್ಷ ವ್ಯಕ್ತಪಡಿಸಿದ್ದಾರೆ ಹಾಗೂ ಇವರು ಇತರ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿ ಹೊರಹೊಮ್ಮಿದ್ದಾರೆ. ತೇಜಸ್ವಿನಿ ಅವರಿಗೆ ಎರಡು ಸಾವಿರದ ಇಪ್ಪತ್ತ ಐದರ ಜುಲೈ ಇಪ್ಪತ್ತರಂದು ದಾವಣಗೆರೆ ನಗರದಲ್ಲಿನ ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಭವನದಲ್ಲಿ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯವರು ಹಮ್ಮಿಕೊಂಡಿದ್ದ ಸಾಂಸ್ಕೃತಿಕ ಸಮಾರಂಭದಲ್ಲಿ ಪ್ರಶಸ್ತಿಗಳನ್ನು ಗಣ್ಯರ ಸನ್ಮುಖದಲ್ಲಿ ಪ್ರದಾನ ಮಾಡಲಾಗುವುದು ಎಂದು ಸಂಸ್ಥೆಯ ಅಧ್ಯಕ್ಷರಾದ ಕೆ ಮಂಜುನಾಥರವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ..